Aarush Pictures ಅವರ ಸಿನಿಮಾ namovenkatesha ಇನ್ನೇನು ತೆರೆಗೆ ಬರ್ತಿದೆ. ನಾನು ಕೇಳ್ಕೊಳ್ಳೋದು, ನಾವು ಒಂದು ಓತ್ ತಗೋಬೇಕು. ಕನ್ನಡ ಸಿನಿಮಾ ಉಳಿಸ್ಬೇಕು ಅಂದ್ರೆ ಒಳ್ಳೊಳ್ಳೆ ಪ್ರೊಡ್ಯೂಸರ್ಸ್ನ ಕಾಪಾಡೋ ಜವಾಬ್ದಾರಿ ನಮ್ದಾಗಿದೆ. ಹಾಗೆ ಹೇಳ್ತಾ ತಿರ್ಗಾ ನಮ್ ಜೊತೆ ಶ್ರೀನಿವಾಸ್ ಸರ್ ಇದ್ದಾರೆ. ಅವರು namovenkatesha ಸಿನಿಮಾದ producer. Sir, welcome to the show.
Thank you sir.
ನೀವು ಆಗ್ಲೇ ನನಗೆ ಒಂದ್ಸಲ ತಿಳಿಸ್ಕೊಟ್ಟಿದ್ದೀರಾ 3 ಹಾಡನ್ನ ಬರ್ದಿದ್ದೀನಿ ಅಂತ. ಅದರಲ್ಲಿ ಒಂದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಕೊಟ್ರಿ. ಈಗ ನಂಗೆ ಎರಡನೇ ಹಾಡು ಯಾವುದು ಅನ್ನೋ ಕುತೂಹಲ ಇದೆ, ದಯವಿಟ್ಟು ತಿಳಿಸ್ಕೊಡಿ.
ಖಂಡಿತ ಸರ್. ಸೊ ನನ್ನ ಎರಡನೇ ಹಾಡು ಅದು ಕೂಡ ಸ್ವಲ್ಪ ಲವ್ ರಿಲೇಟೆಡ್, ಬಟ್ ಇದು ಸ್ವಲ್ಪ ಫಾಸ್ಟ್ ಸಾಂಗ್. ಸೊ ಮತ್ತೆ ಇದಕ್ಕೆ ಒಂದು ಸನ್ನಿವೇಶ ವಿಜಯ್ ಹೇಳ್ತಾರೆ ಏನಂದ್ರೆ, ಇದು ಒಬ್ರು ಒಬ್ರು ಮೀಟ್ ಆದಾಗ ಹೀರೋ ಹೀರೋಯಿನ್ ಅವರಿಬ್ರು ಲವ್ ಸ್ಟಾರ್ಟ್ ಆಗುತ್ತೆ. ಆದ್ರೆ ಇಬ್ರು ನಡುವೆ ಹೆಚ್ಚು ಮಾತಿರೋದಿಲ್ಲ, ಬಟ್ ಇಬ್ರು ಕೂಡ ಲವ್ ಬರ್ತಾ ಇರುತ್ತೆ. ಬಟ್ ಅದು ನಿಜನಾ, ಇದು ಲವ್ ಇರ್ಬೋದಾ ಅನ್ನೋ ಒಂದು ಇದು, ಬಟ್ ಇಬ್ರು ಅನುಮಾನನೂ ಇದೆ, ಹೇಳ್ಕೊಳಕ್ ಆಗ್ತಾ ಇಲ್ಲ ಜೊತೆಗೆ, ಬಟ್ ಇದೆ, ಸ್ವಲ್ಪ ಆಗ್ತಾ ಇದೆ, ಸೊ ಡೆವಲಪ್ ಆಗ್ತಾ ಇದೆ ಅಲ್ಲಿ ಅಂತ ಅನ್ಬಿಟ್ಟು.
ಅನುಮಾನನೂ ಇದೆ.
But it should be fast song ಇರ್ಬೇಕು, ತುಂಬಾ ಡುಯೆಟ್ ತರ ಬೇಡ ಅಂತ ಹೇಳಿದ್ರು. ಸೊ ಫಾಸ್ಟ್ ಸಾಂಗ್ ಅಂದಾಗ ಒಂದು ಚಾಲೆಂಜ್, ಆ ಲೈನ್ ಫಾಸ್ಟ್ ಇರ್ಬೇಕು, ಯಾಕಂದ್ರೆ ನಮ್ಗೆ ಹುಕ್ ಸ್ಟೆಪ್ ಬೇಕಾದ್ರೆ ಸಿಗ್ನೇಚರ್ ಲೈನ್ ಬೇಕು. ಸೊ ವಿಜಯ್ ಅವರು ಹೇಳಿದ್ರು, ಸರ್ ನಾನು ಬರಿತೀನಿ ಅನ್ಬಿಟ್ಟು ಒಂದ್ ಮೊದಲನೇ ಹಾಡು ಆಗೋಗಿತ್ತು, ನಾ ಹೇಳಿದ್ ಲಾಸ್ಟ್ ಮಾತಾಡಿದ್ವಲ್ಲ ಅದು ಬರ್ದಾಗಿತ್ತು, ಇದು ಬರಿತಾ ಇದ್ದೆ, ಅದು ನಂಗೆ ಆ ಲೈನ್ ಸಿಗ್ತಾ ಇಲ್ಲ. ಸೊ ಒಂದ್ಸಲ ವಿಜಯ್ ಅವರು ಮಾತಾಡುವಾಗ ಹೇಳಿದ್ರು, ನಾನು ಒಂದ್ ಸಂಚಿಕೆಯಲ್ಲಿ ಹೇಳಿದ್ದೀನಿ, ಅವ್ರು ಒಂದು ಲೈನ್ ಕೊಟ್ಟಿದ್ರು, ಅಂದ್ರೆ ಓ ಎಂದಿದೆ ಈ ಹೃದಯ ಮನಸೋತ ಈ ಸಮಯ ಅಂತ ಹೇಳ್ಬಿಟ್ಟು. ಅಂದ್ರೆ ಅದು ಅವ್ರಿಗೆ ಹೇಗೆ ಹೊಳ್ದಿತ್ತು ಅದೆಲ್ಲ ನಾನು ಆಗ್ಲೇ ಹೇಳಿದ್ದೀನಿ. ಸೊ ಅದನ್ನ ಕೊಟ್ಟು ನೋಡಿ ಸರ್ ಇದು ಆಗ್ಬೋದಾ ಅಂತ ಹೇಳಿದ್ರು, ಯಾವಾಗಾರು ಬರೆಯೋಕ್ಕೆ ಉಪಯೋಗಿಸ್ಕೋಬೋದಾ ಅಂತ. ಸೊ ಅದು ನನ್ಗೆ ಉಪಯೋಗಿಸ್ಕೋಬೋದು ಅಂತ ಅಂದ್ಬಿಟ್ಟು ಅದನ್ನ ಇಟ್ಕೊಂಡು ಶುರು ಮಾಡಿದೆ. ಸೊ ಹೇಗೆ, ಸೊ ಈಗ ನೋಡ್ತಾ ಇದ್ರು ನೋಡ್ಬೇಕು ಅನಿಸ್ತದೆ, ಎಲ್ಲ ಅವನು ಇದ್ ಬರ್ತಾ ಇದೆ, ಪ್ರೀತಿನ ಇಲ್ವಾ ಅದೆಲ್ಲ ನನ್ ಕಾಂಟೆಕ್ಸ್ಟ್ ಬರ್ಕೊಂಡೆ, ಅದು ಹಾಡು ಏನೇನ್ ಬೇಕು ಎಲ್ಲ ಬರ್ಕೊಂಡು ಆದ್ಮೇಲೆ ಇಲ್ಲ ಒಂದು ಯೂತ್ ಸಾಂಗ್ ಇರೋದ್ರಿಂದ ಯೂತ್ಗುನು ಸ್ವಲ್ಪ ಚೆನ್ನಾಗಿ ಅದು ಇದಿರ್ಬೇಕು, ಲವ್ ಹೊಸ್ದಾಗಿ ಲವ್ ಮಾಡ್ತಾ ಇರೋರ್ಗುನು ಕೂಡ ಅದು ಖುಷಿ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಶುರು ಮಾಡಿದೆ. ಅಂದ್ರೆ 100 ಬಾರಿ ನೋಡಿದರು ಸಾಕು ಅನ್ನೋ ಮಾತೇ ಇಲ್ಲ, ಕಣ್ಣ ರೆಪ್ಪೆಯಲ್ಲೇ ನನ್ನ ಸೆಳೆದು ಬಿಟ್ಟಳಲ್ಲ ಅಂತ. ಅಂದ್ರೆ ಅಷ್ಟು ಲವ್ ಇದಾಗಿತ್ತು ಅಂದ್ಬಿಟ್ಟು ಸ್ವಲ್ಪ ಆಗ್ಲೇ ಹೇಳಿದ್ನಲ್ಲ, ಉತ್ಪ್ರೇಕ್ಷೆ ಇರ್ಬೇಕು ಯಾವಾಗ್ಲೂನು, ದಿನ ಇಲ್ಲ.
ಆ ಎಕ್ಸಾಜುರೇಷನ್ ಇಲ್ಲ ಅಂದ್ರೆ ಸಿನಿಮಾನೇ ಅಲ್ಲ.
ಹೌದು. ಸೊ ಹಾಗಾಗಿ ಅದನ್ನ ಬರ್ದು ಎಲ್ಲ ಮಾಡಿದ್ವಿ. ಸೊ ಅದೇ ಫಾಸ್ಟ್ ಸಾಂಗ್ ಬಂತು. ಅಲ್ಲಿ ಲಾಸ್ಟ್ ಅಲ್ಲಿ ಹೋ ಎಂದಿದೆ ಹೀರೋದಿಯ ಮನಸ್ಸೋತ ಈ ಸಮಯ, ಇರಬಹುದಾ ಇದು ಪ್ರೀತಿಯ ವಿಷಯ ಅಂತ ಅನ್ಬಿಟ್ಟು ಅದು ಬರ್ದು ಅದು ಚೆನ್ನಾಗ್ ಬಂದೆ, ಫಾಸ್ಟ್ ಸಾಂಗ್ ಚೆನ್ನಾಗ್ ಬಂತು. ಅದರಲ್ಲೂ ಕೂಡ ಎರಡು ಮೂರು ಸ್ಟೆಪ್ಸ್ ಬರುತ್ತೆ. ಅದ್ರಲ್ಲಿ ಏನಂತಂದ್ರೆ ಅವ್ರಿಗೂ ಪ್ರೀತಿ ಇರ್ತದೆ, ಇವ್ರಿಗೂ ಪ್ರೀತಿ ಇರ್ತದೆ, ಇವಳಿಗೂ ಹೀರೋಗೆ ರಾತ್ರಿ ಎಲ್ಲ ಕನವರಿಕೆ ನಿಂದೆ ಅಂತ, ಇವ್ರಿಗೆ ದಿಗಿಲು. ಅದ್ರಲ್ಲಿ ಏನಂದ್ರೆ ಒಂದು ಲೈನ್ ಬರುತ್ತೆ, ಹಿತವಾದ ದಿಗಿಲು ಅಂತ ಹೇಳ್ತಾರೆ. ನಮ್ಗೆಲ್ಲ ಪ್ರೀತಿ ಮಾಡಿದವ್ರಿಗೆ, ಅದು ನಾನು ಹೇಳ್ಬಿಟ್ಟೆ ನಾನು ಪ್ರೀತಿ ಮಾಡಿದ್ದೀನಿ ಅಂತ ನಮ್ಗೆಲ್ಲ ಅಂತ ಹೇಳಿ. ಸೊ ಅಲ್ಲಿ ಏನಾಗುತ್ತೆ ಅಂತಂದ್ರೆ, ಪ್ರೀತಿ ಮಾಡಿದಾಗ ಖುಷಿ ಇರ್ತದೆ ಅದು ಲವ್, ಬಟ್ ಭಯ ಇರುತ್ತೆ, ಬಟ್ ಅದು ಒಂದು ಹಿತವಾದ ದಿಗಿಲು, ಖುಷಿಯಾದ ದಿಗಿಲ ಇರುತ್ತೆ. ಸೊ ಅದನ್ನ ಇಟ್ಕೊಂಡು ಎಲ್ಲ ಈ ಒಂದು ಪ್ರೀತಿಯ ಭಾವನೆ ಕಾಲೇಜ್ ಹುಡುಗರು ಇರ್ಬೋದು ಅಥವಾ ಹೊಸದಾಗಿ ಪ್ರೇಮಿಗಳ ನಡುವೆ ಆಗುವಂತ ಒಂದು ಭಾವನೆಗಳನ್ನ ಇಟ್ಕೊಂಡು ಅದು ಬರೆದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಸೊ ಅದೇ ಅದು ಒಂದು ಮೊದಲನೇದು ಹೇಳ್ಬೇಕು ಅಂತಂದ್ರೆ, 100 ಬಾರಿ ನೋಡಿದರು ಸಾಕು ಅನ್ನೋ ಮಾತೇ ಇಲ್ಲ, ಕಣ್ಣ ರೆಪ್ಪೆಯಲ್ಲೇ ನನ್ನ ಸೆಳೆದು ಬಿಟ್ಟಳಲ್ಲ. ಹೀಗೆ ಹೀಗೆ ಸ್ಟಾರ್ಟ್ ಆಗಿ ಇದಾಗುತ್ತೆ, ಎಂಡ್ ಆಗುತ್ತೆ. ಸೊ ಚೆನ್ನಾಗಿ ಬಂದಿದೆ ಅಂತ ಅನ್ಕೋತೀನಿ ಅದು.
I am very sure. ಆಮೇಲೆ ನಿಮ್ missus, she is very lucky. ಮನೆಯಲ್ಲಿ ಇಂಥ ಒಳ್ಳೆ ಬರಹಗಾರರು, ಅದ್ಭುತವಾಗಿ ಮೋಸ್ಟ್ಲಿ ಕೋಪ ಮಾಡ್ಕೊಂಡಾಗೆಲ್ಲ ಒಂದು ಕವನ ಬರ್ದು ಕಳ್ಸ್ಬಿಟ್ಟಿರ್ತೀರ.
ಹೌದು ಹೌದು, ನೀವ್ ಹೇಳಿದ್ ಒಳ್ಳೆ ಐಡಿಯಾ ಕೊಟ್ರಿ. ನೆಕ್ಸ್ಟ್ ಇಂದ ಕೋಪ ಏನಾದ್ರು ನಮ್ಮ ಮುಂದೆ ಅವ್ರ ಮುಂದೆ ಮುನ್ಸಾದಾಗ ಒಂದು ಕವನ ಬರೆದು ಸ್ವೀಟ್ ಆಗಿ ಕೊಟ್ಕೊಬಿಡು,
ನಾವು ಶ್ರೀನಿವಾಸ್ ಅವ್ರನ್ನ ಚೆನ್ನಾಗಿ ಯಾಕೆ ಹತ್ರದಲ್ಲಿ ಇಟ್ಕೊಂಡಿದೀವಿ ಅಂದ್ರೆ, ನಾವೇನಾದ್ರು ಮನೇಲಿ ಘರ್ಷಣೆ ಮಾಡ್ಕೊಂಡ್ರೆ ವಾಟ್ಸ್ಆಪ್ ಮಾಡ್ಬಿಡಿ ಸರ್ ಅಂದ್ರೆ ಆಯ್ತು ಅಂತ.
ಬರ್ದ್ಬಿಟ್ಟು ಬರ್ಕೊ.
On that note sir, ವಾತಾವರಣ ಕೇಳಿದಾಗೆಲ್ಲ ಹಾಡಿಂದು ಅಂತ ಬಂದಾಗ ಅದಕ್ಕೆ ಆದ ಒಂದು ಪ್ರಿಟೆಕ್ಸ್ ನ ನೀವು ಸೆಟ್ ಮಾಡ್ತಿದ್ರ?
ಖಂಡಿತ sir.
ಯಾಕಂದ್ರೆ ಶರತ್ ಅವ್ರ ಹತ್ರ ಮಾತಾಡಿದಾಗ ಫಸ್ಟ್ ಟೈಮ್ ನಿಮ್ಮ ಫಿಲ್ಮ್ಗೆ ಮ್ಯೂಸಿಕ್ ಕಂಪೋಸ್ ಮಾಡಿರುವಂತ ಮ್ಯೂಸಿಕ್ ಡೈರೆಕ್ಟರ್ ನ ಕೇಳಿದಾಗ ಹಳೆ ಶೈಲಿ ಇತ್ತು, ಲಿರಿಕ್ಸ್ ನ ಬರೆದು ಆಮೇಲೆ ಕಂಪೋಸ್ ಮಾಡೋದು ಅಂತ.
ಹೌದು.
ಅದನ್ನ ಅವ್ರು ಅದ್ಭುತವಾಗಿ ನಮ್ಗೆ ತಿಳಿಸ್ಕೊಟ್ರು. ನಿಮಗೆ ಆ ಮೆಥಡ್ ಮೇಲೆ ಮುಂಚೆನೆ ಆಸಕ್ತಿ ಇತ್ತ, ಇದೇ ತರ ಮಾಡ್ಬೇಕು ಅಂತ, ಅಥವಾ ಇದು ಸುಮ್ನೆ ಅದಾಗೆ ಅದು ಹಾಗೆ ಫಾರ್ಮ್ ಆಯ್ತಾ?
ಇಲ್ಲ ಸರ್, ನನ್ಗೆ ಅದೇ ಆಸಕ್ತಿ ಇತ್ತು. ಯಾಕೆಂದ್ರೆ ನಾವೆಲ್ಲ ನೋಡ್ಕೊ ಬಂದಿದ್ದು ಈಗ ಹಳೆ ಕಾಲದಿಂದ ಮೊದ್ಲು ಬರ್ದು ಬಿಡೋರು ಹಾಡನ್ನ, ಆಮೇಲೆ ಮ್ಯೂಸಿಕ್ ಕಂಪೋಸ್ ಮಾಡೋರು. ಇವಾಗ ಮ್ಯೂಸಿಕ್ ನ ಇದನ್ನ ರೆಡಿ ಮಾಡಿ ಟ್ಯೂನ್ ನ ಆಮೇಲೆ ಬರೀತಾರೆ. ಬಟ್ ನಾವೆಲ್ಲ ಅದಕ್ಕೆ ಯೂಸ್ ಟು it, ಅದೇ ನನ್ಗೆ ಅನ್ನಿಸ್ತಿತ್ತು. ಬಟ್ ಸನ್ನಿವೇಶ ಬೇಕಿತ್ತು ನನಗೆ. ಅದನ್ನ ವಿಜಯ್ ಅವರು ಹೇಳಿದ್ರು ಮೊದ್ಲೇನೆ, ಇದು ಈ ಸನ್ನಿವೇಶ ಈ ತರ ಇರುತ್ತೆ ಸರ್, ಹಿಂಗ್ ಹಿಂಗ್ ಬರ್ಬೇಕು.
ಎಷ್ಟು ಮುಖ್ಯ ಅಲ್ಲ ಸರ್ ಒಬ್ಬ ಒಳ್ಳೆ ಡೈರೆಕ್ಟರ್ಗೆ ತಾನ್ ಏನ್ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಕ್ಲಾರಿಟಿ ತುಂಬಾ ಮುಖ್ಯ.
ಹೌದು ಹೌದು
ನೋಡಿ, ಅವಾಗ ನಿಮ್ಗೆ ಅರ್ಧಕ್ಕರ್ಧ ನಿಮ್ ಕೆಲಸ ಕಡಿಮೆ ಆಗೋಗುತ್ತೆ.
ಹೌದು.
ಮ್ಯೂಸಿಕ್ ಕಂಪೋಸರ್ಗೂ ಅಷ್ಟೇನೆ, ಅವರು ಅದನ್ನೇ ಹೇಳಿದ್ದು.
ಹೌದು.
ವಿಜಯ್ ಅವ್ರ ಕ್ಲಾರಿಟಿ, ಅವ್ರು ಏನು ಬೇಕು ಅನ್ನೋದನ್ನ ಕ್ಲಿಯರ್ ಆಗಿ ಟೆಕ್ನಿಕಲಿ ಏನ್ ಕರೆಕ್ಟ್ ಆಗಿ ಹೇಳಿಲ್ಲ ನನಗೆ, ಆದ್ರೆ ಅವ್ರಿಗೆ ಏನ್ ಬೇಕು ಅನ್ನೋದನ್ನ ಅದ್ಭುತವಾಗಿ ನನಗೆ ಹೇಳ್ಕೊಟ್ರು. ಹಾಗಾಗಿ ನಂದು ಅವ್ರು ತಗೊಂಡಿರೋ ಇನ್ಪುಟ್ಸ್ ನ ನಾನು I was able to convert it well ಅಂತ. ಸೊ ಅದನ್ನ ಶರತ್ ಅವ್ರು ತಿಳಿಸಿದ್ರು. ಎಷ್ಟು ಮುಖ್ಯ ಆ ಕ್ಲಾರಿಟಿ ಅಂತ ಸರ್?
ಸರಿ, ಇನ್ನೊಂದೇನಂತಂದ್ರೆ ನಾವು ಆಗಿಂದ ನೋಡ್ಕೊ ಬಂದ್ವಿ ಚಿಕ್ಕವರಿದ್ದಾಗ ಮೊದ್ಲು ಹಾಡುಗಳನ್ನ ಬರ್ದು ಆಮೇಲೆ ಮ್ಯೂಸಿಕ್ ಕಂಪೋಸ್ ಮಾಡ್ತಿದ್ರು ಅಂತ. ಸೊ ಅದು ನನ್ನ ಮನ್ಸಲ್ಲಿ ಇತ್ತು. ಜೊತೆಗೆ ನನ್ಗೆ ಅದೇ ಇಷ್ಟ ಆಗಿತ್ತು. ಯಾಕೆಂದ್ರೆ ಟ್ಯೂನ್ ಬರ್ದು ನಮ್ಮ ಇದರಲ್ಲಿ ವರ್ಕ್ಶಾಪ್ ಅಲ್ಲಿ ಹೇಳ್ಕೊಟ್ಟಿದ್ರು, ಟ್ಯೂನ್ ಕೊಡೋರು, ಅದಕ್ಕೆ ಒಂದು ಡಮ್ಮಿ ಸಾಹಿತ್ಯ ಅವ್ರು ಕೊಟ್ಬಿಟ್ಟು ನಮ್ ಕೈಲೂ ಬರ್ಸೋರು, ನಾವು ಬರಿತಿದ್ವಿ. ಬಟ್ ನನ್ಗೆ ಅದು ಅಷ್ಟೊಂದು ಇನ್ನೂ ಹೊಸ ಕಲಿತಾ ಇರೋದ್ರಿಂದ ಅಷ್ಟೊಂದು ಕಂಫರ್ಟಬಲ್ ಇರ್ಲಿಲ್ಲ. ಸೊ ಹೀಗೆ ಮಾಡೋಣ ಅಂತ ಹೇಳ್ಬಿಟ್ಟು ಹೇಳಿದಾಗ ವಿಜಯ್ ಅವ್ರು ಆಯ್ತು ಹಾಗೆ ಮಾಡೋಣ ಸರ್, ಅದೇನಿಲ್ಲ, ಹೇಗ್ ಬೇಕಾದ್ರೂ there is no hard and fast rule, ಇದನ್ನೇ ಫಾಲೋ ಮಾಡ್ಬೇಕು ಅಂತ ಹೀಗೆ ಮಾಡೋಣ ಅಂತ ಹೇಳ್ಬಿಟ್ಟು ಸನ್ನಿವೇಶ ಫುಲ್ ಎಕ್ಸ್ಪ್ಲೈನ್ ಮಾಡಿದ್ರು. ಸರ್ ನಾವು ಹಾಗೆ ಡಿಸೈಡ್ ಮಾಡಿದ್ವಿ, ಎಲ್ಲ ಹಾಡುಗಳನ್ನು ಹಾಗೆ ಮಾಡಿದ್ದು, ಹಾಡುಗಳು ಬರೆದು ಆಮೇಲೆ ಟ್ಯೂನ್ ಕಂಪೋಸ್ ಮಾಡಿದ್ದು. ಸೊ ಇದನ್ನು ಹಾಗೆ ಮಾಡಿ ಫಸ್ಟ್ ಪಲ್ಲವಿ ಅನು ಪಲ್ಲವಿ ಏನ್ ಬರೆದು ಅದನ್ನ ಬರೆದ್ಬಿಟ್ಟೆ, ಅದಾಗೋಯ್ತು. ಅದು ವಿಜಯ್ ಅವ್ರದ್ದು ಲೈನ್ ಇತ್ತು, ಅದನ್ನ ಮಾಡ್ಬಿಟ್ಟು ಬರ್ದ್ಬಿಟ್ಟೆ. ಬಟ್ ಏನಾಯ್ತು ಅಂದ್ರೆ ಆಮೇಲೆ ಒಂದು ತಿಂಗಳ ಒಂದು ವಾರ ಆಯ್ತು, ವಿಜಯ್ ಅವ್ರ ಸರ್ ಪೂರ್ತಿ ಹಾಡು ಆಯ್ತಾ ಮುಗೀತಾ, ಸ್ವಲ್ಪ ನಾವು ಇದಕ್ಕೆ ಕಂಪೋಸಿಂಗ್ ಕಳಿಸ್ಬೇಕು ಅಂತ. ಇಲ್ಲ ನೆಕ್ಸ್ಟ್ ವೀಕ್ ಕೊಡ್ತೀನಿ ಅಂತ. ಪುನಃ ನೆಕ್ಸ್ಟ್ ವೀಕ್ ಮಾಡಿ, ಇಲ್ಲ ನನ್ಗೆ ಹೊಳಿತಾ ಇಲ್ಲ, ಫಸ್ಟ್ ಆಗಿ ಹೋಗಿದೆ, ಇನ್ ಎರಡು ಚರಣಗಳು ಬೇಕು ಅಂದ್ರೆ ನಾನು ಹೊಳಿತಾ ಇದೆ ಅಂದ್ರೆ ನನ್ಗೆ ಒಳಿದು ನಂಗೆ ಸಮಾಧಾನ ಆಗ್ತಾ ಇಲ್ಲ, ಬರ್ದಿದ್ದೀನಿ ಇದ್ ಮಾಡ್ತಾ ಸಮಾಧಾನ ಆಗ್ತಾ ಇಲ್ಲ. ಎಷ್ಟು ಕಷ್ಟ, ಅವಾಗ ನನ್ಗೆ ಅರ್ಥ ಆಯ್ತು ಎಷ್ಟು ಕಷ್ಟ ಆಗುತ್ತೆ ಅವ್ರ ಗೀತ ರಚನೆ ಕಾರ್ಯ. ಯಾಕೆಂದ್ರೆ ಅವ್ರಿಗೂ ಸಮಾಧಾನ ಆಗ್ಬೇಕು, ಜನಗಳಿಗೂ ಇಡ್ಸ್ಬೇಕು, ಸರಳ ಭಾಷೆಯಲ್ಲಿ ಇರ್ಬೇಕು, ಸನ್ನಿವೇಶಕ್ಕೂ ಹೋಗ್ಬೇಕು, ಈ ತರ ತುಂಬಾ ಕಂಡೀಷನ್ಸ್ ಇರ್ತದೆ. ಕೊನೆ 3 ವಾರ ಆಯ್ತು, 4ನೇ ವಾರ ಪುನಃ ವಿಜಯ್ ಫೋನ್ ಮಾಡಿದ್ರು. ಅವರು ನನ್ಗೆ ಬೈಯುವಂಗಿಲ್ಲ, ರೇಗಾಡುವಂಗಿಲ್ಲ.
ಅಲ್ಲ, ಅದನ್ನೇ ಹೇಳಿದ್ದು, ದುಡ್ಡು ಕೊಟ್ಬಿಟ್ಟು ಪ್ರೆಷರ್ ತಗೊಳ್ಳೋದು ಅಂದ್ರೆ ಇದೆ.
ಇದೆ.
ಹೇಳಿ ಹೇಳಿ, ಮುಂದೆ ಹೇಳಿ.
ಹೌದು. ಸೊ ಅವರು ಏನ್ ಮಾಡೋದು, ನನ್ಗುನು ಎಷ್ಟು ಅಂತ ನಾನು ಹೇಳ್ತಾ ಬರ್ಲಿ ಎಕ್ಸ್ಕ್ಯೂಸ್. ಕೊನೆಗೆ ಡಿಸೈಡ್ ಮಾಡೋದು, ನನ್ಗೆ ಇನ್ನೂ ನೆನಪಿದೆ, ಒಂದು ತಿಂಗಳಾಗಿತ್ತು, ಅಷ್ಟ್ ಮಾತ್ರ ಕಳೆದು ಅದು ಓಕೆ ಅಂದಿದ್ರು, ಪಲ್ಲವಿ ಅಂತ ಚರಣಗಳಿಲ್ಲ. ಕೊನೆಗೆ ಹೇಳಬಿಟ್ಟೆ ವಿಜಯ್, ನಿಮ್ಗೆ ಏನಕ್ಕೆ ನಾಳೆ ನಾನು ಖಂಡಿತ ಕಳ್ಸ್ಕೊಟ್ಬಿಡ್ತೀನಿ, ಮುಗಿಸ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡ್ಬಿಟ್ಟೆ ಸರ್. ಅವತ್ತು ಬೆಳಿಗ್ಗೆ ಕೂತ್ಕೊಂಡು ಸಂಜೆವರೆಗೆ ಬಿಡ್ಲಿಲ್ಲ, ಯಾಕೆಂದ್ರೆ ಅಷ್ಟೊತ್ತಿಗಾಗ್ಲೇ ಸ್ವಲ್ಪ ನಂದು ಹೋಮ್ವರ್ಕ್ ಆಗಿತ್ತು, ಎಲ್ಲೆಲ್ಲಿ ವರ್ಡ್ಗಳು ಅವೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬಿಲೀವ್ it or not, ಆ ಇನ್ನೆರಡು ಚರಣಗಳನ್ನ ಒಂದೇ ದಿವಸ ಬರ್ದ್ಬಿಟ್ಟು ಸಾಯಂಕಾಲ ಕಳಿಸ್ದೆ. ವಿಜಯ್ ಅವ್ರು ನೋಡ್ಬಿಟ್ಟು ಚೆನ್ನಾಗಿದೆ, will finalise ಅಂದ್ರು. ಸ್ವಲ್ಪ ಸಣ್ಣ ಪುಟ್ಟ ಆಮೇಲೆ ಕರೆಕ್ಷನ್ಸ್ ಇತ್ತು, ಅದ್ ಬಿಟ್ರೆ ಫೈನಲೈಸ್ ಆಯ್ತು. ಸೊ ಅದು ಒಂದು ತಿಂಗಳು ತಗೊಂಡ ಆ ಎರಡು ಚರಣಗಳು ಬರೆಯಕ್ಕೆ.
ಇಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯ ಬರುತ್ತೆ ಸರ್. ಏನಾಗುತ್ತೆ, ಸುಮ್ನೆ ಒಬ್ಬ ಪ್ರೊಡ್ಯೂಸರ್ ಏನೋ ಒಂದು ಬರಿಬೇಕು ಅಂತ ಬರ್ದು ಕೊಟ್ಬಿಟ್ರೆ ಕೆಲ್ಸ ಆಗ್ಲಿ ಅಂತ ಕೊಟ್ಬಿಡ್ಬೋದು.
ಅದು
ನಿಮ್ದೇ ಸಿನಿಮಾ, ನಿಮ್ದೇ ದುಡ್ಡು, ಆದ್ರೆ ಡಿರೆಕ್ಟರ್ಗೆ ಮೋಸ ಆಗ್ಬಾರ್ದು, ಕೇಳ್ಕೊಂಡಿರೋದು ಹಾಳಾಗ್ಬಾರ್ದು ಅನ್ನೋ ಒಂದು ವಿಷಯದಿಂದ ನೀವು ಒಂದು ತಿಂಗಳು ತಗೋತೀರಿ.
ಹೌದು, ಅದು
ಇದು ಕಲಿಯುವಂತ ವಿಷಯ. ಯಂಗ್ಸ್ಟರ್ಸ್ಗೆ ನಾವು ಏನೇ ತಿಳಿಸ್ಬೇಕಾದ್ರೂ, ಯಾಕಂದ್ರೆ ಹಲವಾರು ಸಲ ನಾನು ಆರ್ಟಿಸ್ಟ್ಗಳ ಜೊತೆ ಮಾತಾಡಿದಾಗ, ವಿಜಯ್ ಜೊತೆ ಮಾತಾಡಿದಾಗ ಅವ್ರ ಹಂಬಲ್ ನೇಚರ್ ಬಗ್ಗೆ ಹೇಳ್ತಾ ಇರ್ತೀನಿ, ಈ ತರ ಇರಿ ಅಂತ ಯಂಗ್ಸ್ಟರ್ಸ್ ಹೇಳ್ತಾ ಇರ್ತೀನಿ. ಈಗ ಬರಿತಾ ಇರ್ಬೇಕಾದ್ರೂ ಅಷ್ಟೇನೆ, ಕ್ರಿಯೇಟಿವ್ ಬ್ಲಾಕ್ಸ್ ಇದ್ದಾಗ ಸ್ವಲ್ಪ ಸಮಯ ಅದಕ್ಕೆ ಬಿಟ್ಟು ಡೆಡಿಕೇಟ್ ಮಾಡಿ ಸ್ವಲ್ಪ ನಿಮ್ಮ ಎಲ್ಲಾ ತರ ಡಿಸ್ಟ್ರಾಕ್ಷನ್.
ಹೌದು.
ಸೋಷಿಯಲ್ ಮೀಡಿಯಾ ಒಳ್ಳೇದು, ನಾವು ಇವಾಗ ಯೂಟ್ಯೂಬ್ ಚಾನೆಲ್ ಇಂದಾನೇ ತಮಗೆ ರೀಚ್ ಆಗ್ತಾ ಇರೋದು, ಅದು ಕೆಟ್ಟದು ಅಂತ ಭಾವಿಸೋದು ತುಂಬಾ ತಪ್ಪು. ಎಷ್ಟು ಬೇಕೋ ಅಷ್ಟು ಯೂಟ್ಯೂಬ್ ಚಾನೆಲ್ ನ ನೋಡೋದು, ಬೇರೆ ಸೋಷಿಯಲ್ ಮೀಡಿಯಾನ ನೋಡ್ಬಿಟ್ಟು ಪ್ರೊಡಕ್ಟಿವ್ ಆಗಿ ಏನ್ ನೀವು ತಾವು ಕೆಲಸಗಳು ಕಲಿಬೇಕು ಮಾಡ್ಬೇಕು ಅಂತಿರುತ್ತೋ ಅದನ್ನು ಮಾಡ್ಬೇಕು. ಸೊ ಒಂದು ಪ್ರಾಸೆಸ್ ಇದೆ. ಇಲ್ಲಿ ಏನಿಲ್ಲ ಸರ್, ನಿಮಗೆ ಕೆಲಸಗಳು ಜಾಸ್ತಿ ಇರುತ್ತೆ, ಬೇರೆ ನಿಮ್ದು ಅದರ್ ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ, ಹಾಗಾಗಿ mentally it is not easy to become creative. So creative ಪ್ರಾಸೆಸ್ಗೂ ಸ್ವಲ್ಪ ಕಲ್ತ್ಕೊಳ್ಳೋ ಒಂದು ಮೈಂಡ್ ಸೆಟ್ ಬರಬೇಕು.
ಹೌದು.
ಸೊ ಅದನ್ನ ತಿಳಿಸ್ತಾ ಸರ್, ಎಕ್ಸಲೆಂಟ್. ಈ ಜರ್ನಿ ನಿಮ್ಗೆ ಸದಾ ಕಾಲ ರೈಟರ್ ಆಗು ಇರ್ಲಿ, ಹಾಗೆ ಪ್ರೊಡ್ಯೂಸರ್ ಆಗು ಇರ್ಲಿ ಅಂತ ಕೇಳ್ತಾ will move into the next episode. Thank you so much sir.
Thank you sir, thank you.